ಪ್ರಭಾಕರ್ ಅವರೇ ಲಕ್ಷ್ಮೀ ಹಾಗೂ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಈ ಸಂಘದ ಮತ್ತು ಸ್ಕೂಲ್ ಅಧ್ಯಕ್ಷ ಆಗಿರ್ತಕ್ಕಂಥ ದೇವರಾಜ್ ಹಾಗೂ ಡಾಕ್ಟರ್ ಪ್ರಪೇಶ್ ಅಣ್ಣಾರೆ ಸೋ ಮೇಡಮ್ ಆಗಿರ್ತಕ್ಕಂಥ ಲಕ್ಷ್ಮೀಪ್ರಿಯ ಮೇಡಮ್ ಅವರೇ ಹಾಗೂ ನಮ್ಮ ರಮೇಶ್ ಅಣ್ಣಾರೆ ಆಗಿರ್ತಕ್ಕಂಥ ನಮ್ಮ ಊರಿನ ಪಕ್ಕದವರು ಇತ್ತೀಚಿಗಳಾಗಿರ್ತಕ್ಕಂಥ ನಮ್ಮೆಲ್ಲರ ಶುಭ ಸುದ್ದಿ ಏನಂತಂದರೆ ಉಳ್ಳೋ ಕ್ಲಾಸ್ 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 ಆದಾಗಿಂದ ನಾನು ಎಮ್ ಎಲ್ ಆಗಿ ಬಂದಾಗ ಸೇಮ್ ಅಧಿಕಾರಿ ಅಲ್ಲೇ ಇದ್ದಾರೆ ಕೋಲಾರದಲ್ಲೇ ಇದ್ದಾರೆ ಇಂಡಸ್ಟ್ರಲ್ಲೇ ಇದ್ದಾರೆ ಸುಮಾರು ವರ್ಷ ಇಪ್ಪತ್ತು ಇಪ್ಪತ್ತಾರು ಇದ್ದಾರೆ ಆದಷ್ಟು ಟ್ರಾನ್ಸ್ಫರ್ ಮಾಡಬೇಕಂತ ಹಾಗೂ ಇವತ್ತಿನ ಕಾರಣಕರ್ತರಾಗಿರ್ತಕ್ಕಂಥ ಈ ಒಂದು ಸೌಭಾಗ್ಯಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ನಮ್ಮ ಹೆಣ್ಮಕ್ಳಿಗೆ ಒಲಿಗೆ ಯಂತ್ರ ಕೊಡಬೇಕು ನಮ್ಮ ಹೆಣ್ಮಕ್ಳಿಗೆ ಸ್ಕೀಮ್ಸ್ ಕೊಡಬೇಕು ನಮ್ಮ ಹೆಣ್ಮಕ್ಳು ಲೋನ್ ಕೊಡ್ಬೇಕಂತ ಈ ತಪನ ಈ ವರ್ಷದಲ್ಲಿ ಕೂಡ ಈ ತಪ್ಪನ ಬೀಳ್ತಕ್ಕಂಥ ನಮ್ಮೆಲ್ಲರೂ ಈ ವಯಸ್ಸಲ್ಲಿ ಅವ್ರ ವಯಸ್ಸು ಇಪ್ಪತ್ತ್ ಮೂರು ವರ್ಷ ಬಟ್ ಆದ್ರ ಬೀಳ್ತಕ್ಕ ಅವ್ರ ಕೆಲಸ ಹೆಂಗಿದೆ ಅಂತಂದ್ರೆ ನನಗೆ ಸುಮಾರು ಇಡೀ ತಾಲೂಕಿನ ಸುತ್ತ ಎಲ್ಲ ಹೆಣ್ಮಕ್ಳೆಲ್ಲ ಗೊತ್ತಿಡಿದು ಈ ಮಿಷಿನ್ ಮಿಷನ್ ಅಂದ್ಬಿಟ್ಟು ನಮ್ಮ ಮಲ್ಲಕ್ಕಲ್ಲಿ ಸ್ವಾಮಿ ಸ್ವಾಮಿ ಸರ್ ದಯವಿಟ್ಟು ಅವ್ರ ಮೊನ್ನೆ ಒಂದು ಎಸ್ ಸಿಟ್ ಬೀವಿ ಸ್ವಾಮಿ ಇದೇ ಅಂದ್ರೆ ಸ್ವಾಮಿ ಅಂತ ಸಿಡಿದ್ವಿ ಅವ್ರಿಗೆ ಮಿಷನ್ ಕೊಟ್ಟ ಸ್ವಾಮಿಯ ಸಿಟ್ಬಿಡಿದೆ ಅವ್ರಿಗೆ ಸೊ ಇವ್ರಿಗೆ ತುಂಬಾ ಕಷ್ಟ ಬಿದ್ದು ಈ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಇದು ಮಾಡಿದ್ದಾರೆ ಈಗಾಗಲೇ ನಾನು ಬಂದಿದ ತಕ್ಷಣ ನಾನು ಚೆಕ್ ಮಾಡಿದೆ ಜಿಲ್ಲಾ ಪಂಚಾಯತಿ ಮತ್ತು ಕೈಗಾರಿಕೆ ಇಲಾಖೆಯಿಂದ ನಮ್ಗೆ ಎಷ್ಟು ಬರಬೇಕು ಎಷ್ಟು ಬಂದಿಲ್ಲ ಅಂತ ನಾನು ಪ್ರಶ್ನೆ ಕೇಳಿದಾಗ ನಾನು ಕೇಳಿದ್ರು ಸರ್ ಮೂರು ವರ್ಷದಿಂದ ನಿಮ್ಗೆ ಬರ್ಬೇಕು ಸರ್ ಕೊಟ್ಬಿಡ್ತೀನಿ ಒಂದು ಪ್ರೋಗ್ರಾಮ್ ಕೊಡಿ ಸರ್ ಅದು ಅವಾಗ ನಮ್ಮ ಸರ್ಕಾರದಿಂದ ಏನು ನಮ್ಮ ಹೆಣ್ಮಕ್ಳಿಗೆ ಬರ್ತಕ್ಕಂಥ ಏನು ಪ್ರಾತಿನಿಧ್ಯ ಇದೆಯಾ ಏನು ಸೌಕರ್ಯ ಬೇಕು ಅದನ್ನು ತಂದು ಕೊಡ್ತಕ್ಕಂಥ ನಾನೊಬ್ಬ ಸೇವಕ ಅಷ್ಟೇ ನಾನು ಕಷ್ಟ ಬಿದ್ದು ಇದು ಮಾಡಿಲ್ಲ ಏನೇನು ಬರಬೇಕು ಸರ್ಕಾರದಿಂದ ನಮ್ಮ ಹೆಣ್ಮಕ್ಳಿಗೆ ಏನಂತ ಕಲಿಸ್ಬೇಕು ಅದನ್ನ ತಗೊಂಡು ಕೂಡ ಜವಾಬ್ದಾರಿ ಒಬ್ಬ ಶಾಸಕಂದು ಒಬ್ಬ ಸೇವಕನದು ಇದ್ರ ವಿಶೇಷವಾಗಿ ನನ್ನ ಕೆಲಸ ಮಾಡಿಲ್ಲ ಈಗಾಗಲೇ ಸ್ವಾವಲಂಬಿ ಲೋನ್ಗಳನ್ನ ಸಾಕಷ್ಟು ಹೆಣ್ಮಕ್ಳಿಗೆ ಬಂದಿದ್ದಾವೆ ಯಾರು ಸುಮಾರು ಜನ ಸುಮಾರು ಎಪ್ಪತ್ತ ಎಪ್ಪತ್ತೈದು ಸ್ವಾವಲಂಬಿ ಲೋನ್ ಬಂದಿದಾವೆ ಸಂಘ ಕೊಡೋದು ಯಾರು ಅಪ್ಲೈ ಮಾಡಿಲ್ಲ ಇದ್ರ ಬಗ್ಗೆ ಗೊತ್ತಿದೆಯೋ ಗೊತ್ತಿಲ್ಲೋ ನನಗೆ ಗೊತ್ತಿಲ್ಲ ಸಾಕಷ್ಟು ಸಂಘದ ಸಂಘಗಳಿಗೆ ಗೌರ್ಮೆಂಟ್ ಇಂದ ಅಮೌಂಟ್ ಬರ್ತದೆ ಅದು ಬರೀ ಎಂಟೋ ಒಂಬತ್ತು ಜನ ಅಪ್ಲೈ ಮಾಡಿದ್ದಾರೆ ಸುಮಾರು ಜನ ಮಾಡಿಲ್ಲ ಇದ್ರ ಬಗ್ಗೆ ಸುಮಾರು ಎರಡು ಲಕ್ಷ ಮೂರು ಲಕ್ಷ ಅಮೌಂಟ್ ಬರ್ತದೆ ಅದ್ರ ಬಗ್ಗೆ ಅಪ್ಲೈ ಮಾಡಿ ನಾನೇ ಸೈನ್ ಮಾಡಿಕೊಡ್ತೀನಿ ಖಂಡಿತವಾಗ್ ತಮ್ಗೆಲ್ಲ ಬರ್ತದೆ ನಾನು ಒಂದೇ ಹೇಳೋದು ನಮ್ಮ ಇಲಾಖೆಯಿಂದ ಪ್ರತಿ ವರ್ಷ ಏನನ್ ಬರ್ಬೇಕು ಎಲ್ಲವನ್ನೂ ಸೌಕರ್ಯ ಮಾಡಿಕೊಡ್ತಕ್ಕಂಥ ಜವಾಬ್ದಾರಿ ನಮ್ಗಿರ್ತದೆ ದಯವಿಟ್ಟು ಯಾವ ಹೆಣ್ಮಕ್ಳು ಇದನ್ನ ಫಲಾನುಭವಿಗಳಿದಾರೆ ಇದನ್ನ ಪಡ್ಕೊಂತೀರಿ ನಿಮ್ಮ ಜೀವನಕ್ಕಾಗಿ ಒಂದು ಸೈಡ್ ಅಲ್ಲಿ ಏನು ತಾವು ಇದೇ ಜೀವನ ಅಲ್ಲ ನಿಮ್ಗೆ ಸೈಡ್ ಅಲ್ಲಿ ಏನ್ ಕೆಲಸ ಮಾಡ್ಕಂತ ಇದೀನಿ ನಿಮ್ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ನಾನು ಬಯಸ್ತೀನಿ ಯಾಕಂದ್ರೆ ಈ ಸರ್ಕಾರ ಗೊತ್ತಿದೆ ಈ ಸರ್ಕಾರ ಎಲ್ಲವ್ರಿಗೆ ಹೋಗ್ತಿದೆ ಹೆಂಗ ಹೋಗಿದೆ ಅಂತ ಗೊತ್ತಿದೆ ಇವತ್ತು ನಾನು ಒಬ್ಬ ಉದ್ದಿಮೆ ಆದ್ರೂ ಕೂಡ ನನಗ್ ರಾಜಕಾರಣ ಅವಶ್ಯಕತೆ ಇರ್ಲಿಲ್ಲ ಆದ್ರೂ ಕೂಡ ಸೈಡ್ ಅಲ್ಲಿ ಏನೋ ಸೇವೆ ಮಾಡ್ಬೇಕು ಸಮಾಜ ಸೇವೆ ಮಾಡ್ಬೇಕಂತ ಬಂದು ನಾನು ಒಬ್ಬ ಶಾಸಕನಾಗಿದ್ದೀನಿ ಒಬ್ಬ ಶಾಸಕನಾಗಿದ್ರು ಕೂಡ ಏನ್ ಕನಸನ್ನ ಒತ್ಕೊಂಡ್ ಬಂದಿದ್ದೀನಿ ಏನ್ ಕನಸನ್ನ ಒತ್ಕೊಂಡು ನನ್ನ ಪರ್ಸೆಂಟ್ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ ಇವತ್ತು ಯಾವ್ದೋ ಕೋರಿ ಕೋರಿ ಮಗನಿಗೆ ಹೆಣ್ ತಗೊಂತೀವಿ ಸೊಸನ್ ತಗೊಂತಿವಿ ಬಂದು ಸೊಸ ಹೊಯ್ತಿಗಳಿಗೆ ಯಮನ ಅವತಾರ ಮಾಡೋದು ಹೆಂಗಾಗುತ್ತೆ ನನ್ನ ಪರಿಸ್ಥಿತಿ ಹೆಂಗಾಗ್ಬಿಟ್ಟಿದೆ ಇವತ್ತು ನಾನು ಆಸೆ ಬಿದ್ದು ಶಾಸಕನಾಗಿ ಸಾಕಷ್ಟು ಏನೋ ಮಾಡ್ಬೇಕಂತ ಬಂದಾಗ ನನ್ನ ಸರ್ಕಾರ ಸಪೋರ್ಟ್ ಮಾಡ್ತಾ ಇಲ್ಲ ಯಾಕೆ ಸಪೋರ್ಟ್ ಮಾಡ್ತಾರೆ ಅಂತಂದ್ರೆ ಸರ್ಕಾರ ಪ್ರತಿನಿತ್ಯ ಏನೇ ಕೇಳಿದ್ರೆ ಕೂಡ ಹೆಣ್ಮಕ್ಳು ಎರಡು ಸಾವಿರ ಕೊಡ್ತೀವಿ ಎರಡು ಸಾವಿರ ಕೊಡ್ತೀವಿ ನಾವು ಎಲ್ಲಿ ತಂದು ಕೊಡ್ಬೇಕು ಅಂತೇಳಿ ಈ ಎರಡು ಸಾವಿರ ಹೆಂಗಾಗಿದೆ ಅಂದ್ರೆ ಒಂಥರ ನಮ್ದೊಂದು ಮಾರ್ಕ್ ಆಗಿದೆ ಏನಂತ ಏನೇ ಮಾತಾಡ್ಲಿ ಎರಡು ನಾಲ್ಕು ರೂಪಾಯಿ ಆರೋಗ್ಯ ಸಂ ಮಿಕೆ ಅಂತ ಹೇಳ್ತಾರೆ ಸಾಕಷ್ಟು ಸಾವಿರಾರು ಕೋಟಿಗಳು ಇವತ್ತು ಈ ಗ್ಯಾರಂಟಿಗೆ ಹೋಗೋದ್ರಿಂದ ಈ ಸರ್ಕಾರ ತತ್ತರಿಸೋಗಿದೆ ಇವತ್ತು ನಮ್ಮ ಪರಿಸ್ಥಿತಿ ಹೆಂಗಾಗಿದೆ ಅಂತಂದ್ರೆ ನಮ್ಮ ಸಂಬಳ ಒಂದ್ ಲಕ್ಷ ಸಂಸಾರ ಖರ್ಚು ಎರಡು ಲಕ್ಷ ಹಂಗಾಗುತ್ತೆ ಪರಿಸ್ಥಿತಿ ಅದರಿಂದ ಸರ್ಕಾರದಲ್ಲಿ ದುಡ್ಡಿಲ್ಲ ಏನು ಆಸೆ ಆಕಾಂಕ್ಷಿಗಳು ಹೊತ್ಕೊಂಡು ನಾನು ಮುಡಿಬಾಗಲೇ ಶಾಸನ ಬಂದಿದ್ದೀನೋ ಅದನ್ನ ಸಕಲ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ ನಾನು ಏನೋ ಮಾಡಬೇಕು ಮಾಡ್ಬೇಕು ಮಾಡ್ತಿದ್ದೀನಿ ಅಂದ್ರೆ ಸರ್ಕಾರ ಸಪೋರ್ಟ್ ಮಾಡ್ತಾ ಇಲ್ಲ ಆದ್ರೂ ಕೂಡ ನುಗ್ಗಿ ಕಾಡಿ ಬೇಡಿ ನೀವು ನಿಮ್ ಒಂದು ಗೊತ್ತಿರಲಿ ಒಂದು ಲೆಟರ್ನ ಪಾಸ್ ಮಾಡ್ಬೇಕಾದ್ರೆ ಒಂದು ಡಿಪಾರ್ಟ್ಮೆಂಟ್ ಹೋಗ್ಬೇಕಾದ್ರೆ ಭಿಕ್ಷೆ ಬಿಡಬೇಕು ಐದು ಸರಿ ಆರು ಸರಿ ಹೋಗ್ಬೇಕು ನಮಸ್ಕಾರ ಹಾಕ್ಬೇಕು ಸರ್ ನಾನು ಕೊಟ್ಟಿದ್ದೀನಿ ಮಾಡಿ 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 ಅಂತ ಕೇಳ್ಕೊಂಡ್ರೆ ಮಾತ್ರ ಮಾಡ್ತಾರೆ ಈ ಮುಂದ್ಕೊಂಡಿರೋ ಶಾಸಕನಾದ ಜೈ ಅಂತ ಹೋಗ್ತಾನೆ ಅಂತ ಆದ್ರೆ ನಮ್ಮ ಬದುಕು ಪ್ರತಿ ಗುರುವಾರ ಬುಧವಾರ ಭಿಕ್ಷಿಗಿಂದ ಕಡಬಾಟವಾಗಿ ಸರ್ಕಾರ ನೋಡ್ತಾ ಇದೆ ಆದಷ್ಟು ಬೇಗ ಈ ಸರ್ಕಾರಕ್ಕೆ ನಮಗೆ ಇನ್ನೂ ಯಥೇಚ್ಛವಾಗಿ ನನ್ನ ಜನಕ್ಕೆ ಅನುಕೂಲ ಆಗತ್ತರ ಈ ಸರ್ಕಾರಕ್ಕೆ ಬುದ್ಧಿ ಬರಲಿ ಈ ಸರ್ಕಾರ ಎಚ್ಚೆತ್ಕೊಳ್ಲಿ ಇವತ್ತು ಜನ ಹಿಂದೆ ಯಾರು ಇಲ್ಲ ಜನಕ್ಕೆ ನಾವು ಸಪೋರ್ಟ್ ಮಾಡ್ರೆ ಮಾತ್ರ ನಾವು ಸಾಧ್ಯ ಆಗ್ತದೆ ಇವತ್ತು ಈ ಪಕ್ಕದ ರಾಷ್ಟ್ರದಲ್ಲಿ ಚಂದ್ರಬಾಬು ನಾಯ್ಡು ಕೊಡ್ತಕ್ಕಂಥ ಸರ್ಕಾರವನ್ನ ಹೋಲಿಕೆ ಮಾಡ್ಕೊಂಡ್ರೆ ನಮಗೂ ಆಗಿದೆ ಇವತ್ತು ಕರೆಂಟ್ ಫ್ರೀ ನಮ್ಗೆ ಕೇಳಿದ್ವಾ ಕರೆಂಟ್ ಫ್ರೀ ಅಂತ ಕೇಳಿದ್ವಾ ಮಕ್ಕಳಿಗೆ ಬಸ್ ಫ್ರೀ ಬಿಸ್ ಫ್ರೀ ಇಷ್ಟ ದಿವಸ ನಾವು ಬಸ್ ಅಲ್ಲಿ ಕೊಟ್ಟಿದೆ ಇಲ್ವಾಬೇಕಿಂತ ಇದರಿಂದ ಏನಾಗ್ತಿದೆ ಯಾವ ರೋಡ್ ಹಾಕಾಗ್ತಾ ಇಲ್ಲ ಯಾವ ಮಣ್ಣು ಮುಚ್ಚಕಾಗ್ತಾ ಇಲ್ಲ ಯಾವ ಕರೆಂಟ್ ಕೊಡಕಾಗ್ತಾ ಇಲ್ಲ ಇದರಿಂದ ಏನಾಗ್ತಿದೆ ಅಂದ್ರೆ ಎಲ್ಲೋ ಒಂದ್ ಕಡೆ ತುಂಬಾ ಕೆಟ್ಟ ಹೆಸರು ಬರ್ತಾ ಇದೆ ಹಾಗಾಗ್ಲೇ ಬಂದ್ಬಿಟ್ಟಿದೆ ಸೊ ಇವತ್ತು ಜನಕ್ಕೆ ನಾವ್ ಏನಾದ್ರು ನೋಡಿದ ನಾನು ಪ್ರತಿನಿತ್ಯ ಬಂದ್ರು ಕೂಡ ಪ್ರತಿನಿತ್ಯ ಊರ್ಗ್ ಹೋದ್ರು ಕೂಡ ಬಡವರು ಹಣ ನಂಗೆ ಮನೆ ಇಲ್ಲ ಮನೆ ಇಲ್ಲ ಇಲ್ಲಿ ತನಕ ಸರ್ಕಾರದವರು ಒಂದು ಮನೆ ಕೊಟ್ಟಿಲ್ಲ ಎಲ್ಲಿ ತಂದ್ಕೊಡ್ಬೇಕು ಶಾಸಕರು ಬಜೆಟ್ ಅಲ್ಲಿ ಒಂದ್ ರೂಪಾಯಿ ದುಡ್ಡು ಕೊಟ್ಟಿಲ್ಲ ಮನೆ ಕಟ್ಟಕ್ಕೆ ಬರಬೇಕ್ರೆ ಹೇಳ್ತಾರೆ ನಾನು ಮುಳುಗ ಹುಡ್ಸ ಮಾಡ್ಬೇಕಂತ ಬಂದಿದ್ದೀನಿ ಸಾಕಷ್ಟು ಜನ ಊರಲ್ಲಿ ಗುಡ್ಸ ಹಾಕೊಂಡವ್ರೆ ಮನೆ ಕಟ್ಟಬೇಕು ದುಡ್ಡು ಕೊಡ ಅಂದ್ರೆ ದುಡ್ಡು ಕೊಟ್ಟಿಲ್ಲ ಇವತ್ತು ಬಡವರು ಏನ್ ಕೇಳ್ತಾರೆ ಒಂದ್ ಮನೆ ಕೇಳ್ತಾರೆ ಒಂದ್ ರೋಡ್ ಕೇಳ್ತಾರೆ ಅಲ್ಲ ತಾಲೂಕು ಅಭ್ಯಾಸಕರು ಪ್ರಾಣಿ ಕೇಳ್ತಾರೆ ಇವತ್ತು ಏನಾಗಿದೆ ಶಾಸಕರಂತಂದ್ರೆ ತುಂಬಾ ಆಸೆ ಆಕಾಂಕ್ಷೆ ಇಟ್ಕೊಂಡ್ ಬಂದಿದ್ದೀನಿ ಆದ್ರೆ ನನ್ನ ಪರಿಸ್ಥಿತಿ ಏನಾಗ್ತಂದ್ರೆ ಈ ಪರಿಸ್ಥಿತಿ ಆಗಿದೆ ಆದಷ್ಟು ಹೆಣ್ಮಕ್ಳು ಜಿಲ್ಲಾ ಪಂಚಾಯತಿ ಮತ್ತು ಕೈಗಾರಿಕೆಗಳಿಂದ ಏನೇನ್ ಬರಬೇಕು ಅದಕ್ಕೆಲ್ಲ ತಾವೆಲ್ಲ ಅಪ್ಲೈ ಮಾಡ್ಕೊಂಡು ನಾವೆಲ್ಲ ಹೆಣ್ಮಕ್ಳು ತುಂಬ ತುಂಬ ಸ್ಕೀಮ್ಸ್ ಬರ್ತವೆ ಅದೆಲ್ಲ ಅಪ್ಲೈ ಮಾಡಿಕೊಂಡು ತಾವೆಲ್ಲ ಫಲಾನುಭವಿಗಳಾಗಿ ನಮ್ಮ ಸಂಸಾರವನ್ನು ಚೆನ್ನಾಗಿ ನಡೆಸ್ಬೇಕಂತ ಕೇಳ್ಕೊಂತ ಈ ಸುದಿನ ಅವಕಾಶವನ್ನು ಕೊಟ್ಟಿರ್ತಕ್ಕಂಥ ಜಿಲ್ಲಾ ಪಂಚಾಯತ್ ಕೈಗಾರಿ ಅದು ಕೈಗಾರಿಕೆ ಕೈಗಾರಿಕೆ ಇಲಾಖೆಗೆ ನಾನು ವಿಶೇಷವಾಗಿ ದಾಸಿ ಹೇಳ್ತಾ ಆಗ ಇದನ್ನ ನಮ್ಮ ನಾಯಕರಾಗಿ ಒಬ್ಬ ನಾಯಕರಾಗಿ ಒಬ್ಬ ಸೇವಕನಾಗಿ ಇಷ್ಟು ದೊಡ್ಡ ಕೆಲಸ ಮಾಡಿರ್ತಕ್ಕಂಥ ಮನ್ನಾಕಳ್ಳಿ ಸ್ವಾಮಿ ಅವರಿಗೆ ನಾನು ವಿಶೇಷವಾಗಿ ನಿಮಗೆ ಧನ್ಯವಾದ ನೋಡ್ತೀನಿ ಹಾಗೂ ಇಷ್ಟೆಲ್ಲ ಬಂದು ನಮ್ಮ ನಾಯಕರು ಬಂದು ನಮ್ಮ ಜೊತೆ ಒಗ್ಗೂಡಿ ಈ ಕಾರ್ಯಕ್ರಮನ ಹಂಚ್ಕೊಡ್ಲಿಕ್ಕೆ ನಿಮ್ ಜೊತೆ ನಾವು ಇದು ಮಾಡ್ಲಿಕ್ಕೆ ನಮ್ಗೆಲ್ಲ ಸಹಕಾರ ಎಲ್ಲ ನಾಯಕರಿಗೆ ಒಂದು ದಯವಿಟ್ಟು ಸಾಮೂಹಿಕವಾಗಿ ಕೊಡ್ತೀನಿ ಮಿಷನ್ ಕೊಡ್ತೀನಿ ತಮಾಷೆಗೆ ಅವರೇ ಅಲ್ಲ ಮತ್ತೆ ಹೌದಲ್ವಾ ಹಾಗಾಗ್ಲೇ ಏನು ಸಾವಿರದ ಏಳ್ನೂರು ಎಕರೆ ನಮ್ಮ ಮುಳುಬಾಗ ತಾಲೂಕು ದೇವರಾಜ ಸಮುದ್ರ ಪಂಚಾಯಿತಿಯನ್ನ ಇನ್ಕ್ಲೂಡ್ ನಮ್ಮ ಮನಸ್ಸಲ್ಲಿ ಮೈಲು ಕೂಡ ಸೇರ್ತದೆ ಕೈಗಾರಿಕೆಗೆ ಪ್ರದೇಶ ಆಗ್ಬೇಕಂತ ಏನಾಗ್ಲಿ ನಮ್ಮ ಆಲಂಗೂರು ಸಿನ ಇದ್ದಾಗ ಫೈಲ್ ಪಾಸ್ ಆಗಿದೆ ಈಗಾಗಲೇ ಪ್ರಸ್ತಾನವನ್ನ ನಾನು ಬಡ್ಡಿ ನಾನು ಮಣಿಸಿದ್ದೀನಿ ಏನಂತಂದ್ರೆ ನನ್ನ ಈ ಒಂದು ಸಾವಿರದ ಹತ್ರ ಕೈಗಾರಿಕೆ ಮಾಡಿ ಒಳ್ಳೆ ಒಳ್ಳೆ ಫ್ಯಾಕ್ಟ್ರಿ ಬರಬೇಕು ನಮ್ಮ ಹೆಣ್ಮಕ್ಳಿಗೆ ಒಳ್ಳೆ ಕೆಲಸ ಸಿಗ್ಬೇಕಂದಾಗ ಅವ್ರ ಉತ್ತರ ನಂಗೆ ಏನ್ ಕೊಟ್ಟವ್ರು ಅಂತಂದ್ರೆ ಹಣಕಾಸು ಹಣಕಾಸಿನ ಅನುದಾನಿತ ಆಧಾರವಾಗಿ ನಿಮ್ಗೆ ಕೊಡ್ತೀವಿ ಅಂದ್ರೆ ಮಾದ್ರ ದುಡ್ಡು ಅಂತ ಬರ್ದವ್ರು ಈ ಹಣಕಾಸು ಬರೋದಿರುವಾಗ ನಮ್ಮ ಲ್ಯಾಂಡ್ ತಗೊಳ್ಳೋದವಾಗ ಅದಕ್ಕೆ ಸೆಂಟ್ರಲ್ ಗೌರ್ಮೆಂಟ್ಗೆ ಒಂದು ರಿಸ್ಪಾಲೆನ್ಸ್ ಮಾಡಿದ್ದೀನಿ ನಿಮಗೆ ಎಕ್ಸ್ಪೋರ್ಟ್ ಆ್ಯಂಡ್ ಇಂಪೋರ್ಟ್ಗೆ ನಮ್ಮ ಚೆನ್ನೈ ಪೋರ್ಟ್ ತುಂಬ ಹತ್ರ ಇದೆ ನಿಮ್ದು ಯಾವುದೋ ಒಂದು ಫ್ಯಾಕ್ಟ್ರಿ ಕೊಡಿ ಒಂದು ಎಂಟು ಸಾವಿರ ಜನ ಕೆಲಸ ಮಾಡೋ ಫ್ಯಾಕ್ಟ್ರಿ ಕೊಡಿ ನಿಮ್ಗೆ ಜಾಗ ಕೊಡ್ತೀನಿ ಅಂತ ಹೇಳಿದ್ದೀನಿ ಈಗಾಗಲೇ ಚೀನಾ ಕಂಪ್ನಿ ಹತ್ರ ನಮ್ಮ ಕುಮಾರಸ್ವಾಮಿ ಅವ್ರು ಮಾತಾಡಿದ್ದಾರೆ ಸುಮಾರು ಒಂಬತ್ತು ಸಾವಿರ ಜನ ಕೆಲಸಕ್ಕೆ ಕೊಟ್ಟಿಗೆ ಒಂದು ಫ್ಯಾಕ್ಟ್ರಿ ತರಲಿಕ್ಕೆ ಅದು ಶತ ಪ್ರಯತ್ನ ಮಾಡ್ತಾವ್ರೆ ಬಹುಶಃ ಒಂಬತ್ತು ಸಾವಿರ ಜನಕ್ಕೆ ಕೆಲಸ ಕೊಟ್ಟರೆ ಅದ್ರಲ್ಲಿ ಐದು ಸಾವಿರ ಜನ ಹೆಣ್ಮಕ್ಳಿಗೆ ಕೆಲಸ ಸಿಗ್ತಕ್ಕಂಥ ಚಾನ್ಸಸ್ ಇದೆ ಆದಷ್ಟು ಬೇಗ ಈ ಕಾರ್ಯ ನೆರವೇರಲಿ ಅಂತ ನಾನು ಹಿಂದೆ ಬಿದ್ದೀನಿ ಆಗುತ್ತೆ ಅನ್ನೋ ನಂಬಿಕೆ ಕೂಡ ನನಗಿದೆ ಅದಾದರೆ ಏನೋ ಒಂದು ಕೆಲಸ ಒಳ್ಳೇದಾಗಲಿ ಅಂತ ನನಗೆ ನಂಬಿಕೆ ಇದೆ ಅದು ವಿಶೇಷವಾಗಿ ನಮ್ಮ ರವಿಚಂದ್ರ ಬ್ಯಾಂಕ್ಸ್ ಹೇಳ್ತೀನಿ ನನ್ನ ಮುಳಬಾಗಲ ತಾಲೂಕು ಕಟ್ಟ ಕಡೆಯವರು ನಾವು ಇಕ್ಕಿ ಪೋತೆ ತಮಿಳುನಾಡು ಪೋತೆ ಆಂಧ್ರ ಕಾಲ ಇದನ್ನು ಮದ್ಯಕ್ಕೆ ನೀವು ನೀವೆಲ್ಲ ತಾಲೂಕು ನೋಡಿದಂಗೆ ನಮ್ಮ ಹೆಣ್ಮಕ್ಳು ಹೋಗಬೇಡಿ ವಿಶೇಷವಾಗಿ ನಮ್ಮ ತಾಲೂಕನ್ನ ಪರಿಗಣಿಸ್ಬೇಕು ನೀವು ವಿಶೇಷವಾಗಿ ನೋಡಿದ್ರೆ ನಾನು ನಿಮ್ದು ವಿಶೇಷವಾಗಿ ನೋಡ್ತೀನಿ ಆದಾಗ ಅದರಿಂದ ನಮ್ಮ ಹೆಣ್ಮಕ್ಳಿಗೆ ಏನೇನಾಗುತ್ತೋ ಅದನ್ನೆಲ್ಲ ಆದಷ್ಟು ಬೇಗ ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಂತ ಸೊ ಆದಷ್ಟು ಬೇಗ ಒಳ್ಳೇದಾಗಲಿ ಅಂತ ಕೇಳ್ತಾ ಎಲ್ಲ ಹೆಣ್ಮಕ್ಳಿಗೂ ಈ ಅವಕಾಶ ಕೊಟ್ಟಿದ್ದಕ್ಕೆ ನಿಮಗೆ ನಮಸ್ಕಾರ ನನ್ನ ಮಾತು ಸರ್ ಎಲ್ಲರೂ ಹೋಗೋದಾಗ